ಮಾರಿ ಕಣ್ಣು ಹೋರಿ ಮ್ಯಾಲೆ ಜಗ್ಗ ನಕ್ಕ ನಕ್ಕ ಜಗ್ಗ ಜಗ್ಗ ನಕ್ಕನ, ನಮ್ಮತ್ತೆ ಕಣ್ಣು ನನ್ನ ಮ್ಯಾಲೆ, ಅತ್ತೆಗೊಂದು ಕಾಲನೋ ಕತ್ತೆಗೊಂದು ಕಾಲನೋ.
ಏ ಸೋಗ್ಲಾಡಿ, ಏನದ್ ಹಾಡ? ಅತ್ತಿನ ಕತ್ತಿ ಅನ್ನಕತ್ತಿ?
ಎಷ್ಟು ಶಾರ್ಪ್ ಅದವು ನಮ್ಮ ಅತ್ತೆ ಕಿವಿ, ತಡಕ್ಲೆ ಕೇಳಿಸ್ಕೊಂಡು ಬಿಟ್ರ ನಾ ಹಾಡಾಡೋದನ್ನ. ಅತ್ತಿಯರ ನೀವ್ ಯಾವಾಗ ಬಂದ್ರಿ?
ಆ ನೀ ಹಾಡ್ ಹಾಡಕತ್ತಿದ್ದಲ್ಲ ಅತ್ತಿ ಕತ್ತಿ ಅಂತೇಳಿ, ಅವಾಗ ಬನ್ನಿ. ನನ್ನ ಕತ್ತಿ ಅಂತಿ ನೀನ?
ಅತ್ತಿಯರ ನಿಮಗ್ ಗೊತ್ತಿಲ್ಲ, ಕತ್ತಿ ಅನ್ನೋದು ಬೇಗಳಲ್ರಿ. ಈಗ ಕತ್ತಿ ಅಂದ್ರ ಪ್ರೀತಿಯಿಂದ ಕರ್ದಂಗ್ರಿ, ಗೊತ್ತನ್ರಿ ನಿಮಗ? ನಿಮ್ ಮ್ಯಾಲ ಬಾಳ ಪ್ರೀತಿ ಐತ್ರಿ ಅತ್ತಿಯರ ನನಗ, ಅದಕ್ಕ ನಿಮಗ ಕತ್ತಿ ಅಂತ ಕರ್ದನ್ರಿ ನಾನು.
ಯವ್ವ, ನೀ ಪ್ರೀತಿ ತೋರ್ಸುದು ಬೇಡ, ಮತ್ತೊಂದ್ ತೋರ್ಸುದು ಬೇಡ ನನಗ. ನನಗೆ ಕತ್ತಿ ಅಂದಿ ನೀನ, ಅತ್ತೆನು ಮರ್ಯಾದಿಲ್ಲ ನಿನಗ ಒಂದಿಟ್ಟು. ಬರ್ದಡಿ, ನನ್ನ ಗಂಡ ನನ್ನ ಮಗ ಮನಿಗ್ ಬರ್ಲಿ, ಮಾಡಿಸ್ತಾನೆ ನಿನಗ. ಅತ್ತೆನ್ನದು ಒಂದಿಟ್ರ ಮರ್ಯಾದೆ ಕೊಡ್ತೀಯ ನೀನ ನನಗ? ಕತ್ತಿ ಅಂತಿ, ಮಾಡಿಸ್ತಾನೆ ನಿನ್ನ. ಬರ್ಲಿ ಅವ್ರ, ಮಾಡಿಸ್ತಾನೆ ನಿನ್ನ. ನೆನಪಿಟ್ಕೋತಾನೆ ಈ ಮಾತ್. ನಾನು ಬರು ಮಟ ಅವ್ರ ಕಾಕೋ ಅಂತ ಬಾಕಲಾಗ ಕುಂದಿರ್ತೀನಿ ನಾನು.
ಏನ್ ಮಾಡ್ತೀರ ನೋಡಿ ಇಂಥ ಅತ್ತಿ ತಗೊಂಡು. ನಮ್ಮ ಅತ್ತಿಗೆ ಟ್ರೆಂಡ್ ಅನ್ನೋದು ಒಂದಿಟ್ಟು ಗೊತ್ತಾಗುದಿಲ್ಲ ಏನು. ಎಲ್ಲಾರು ನನಗ್ ಕತ್ತಿ ಅನ್ನು ನನಗ್ ಕತ್ತಿ ಅನ್ನು ಅಂತ ಹೇಳ್ಕೊಂತ ಅಡ್ಡಾಡಕತ್ತಾರ ಹೊರಗ. ನಮ್ಮ ಅತ್ತಿ ನೋಡಿದ್ರೆ ನನಗೆ ಯಾಕೆ ಕತ್ತಿ ಅಂದ ಅಂತ ನನ್ನ ಬೈತಾರ. ಛೇ, ಎಂತ ಓಲ್ಡ್ ಲೇಡಿಗೆ ಸೊಸೆ ಯಾಕೆ ಬಂದ್ಬಿಟ್ಟ ನಾನು. ಛೇ ಛೇ.
ಬೇ ಯವ್ವ,
ಏನ್ಪಾ, ಏನಾರ ಬೇಕಾಗಿತ್ತನ?
ನಾಳೆ ನನ್ ಗೆಳೆಯ ಬರಾಕತ್ತಾನ್ ಬೇ ಮನಿಗೆ.
ಅಯ್ಯ ಹೌದನ? ಹ್ಞೂ ಆತ್ ತಗೋ, ಬರ್ರಿ ಹಂಗಾರ. ಏನೇನ್ ಮಾಡ್ಬೇಕ ತಿನ್ನಾಕ?
ಏನಾರ ಮಾಡ್ಬೇ, ಏನ್ ಮಾಡಿದ್ರು ನಡಿತೈತೆ. ಅವೇನ್ ಅದ ಬೇಕು ಇದ ಬೇಕು ಅನ್ನೋದಿಲ್ಲ. ನೀ ಏನ್ ಮಾಡ್ತೀಯಲ್ಲ ಅದನ್ನ ತಿಂದು ಹೊಕ್ಕಾನವ.
ಅಯ್ಯ ಹಂಗಂದ್ರ ಹೆಂಗಪ್ಪ, ಏನಾರ ಸ್ಪೆಷಲ್ ಮಾಡಿರ ತಗೋ.
ಹ್ಞೂ ಆತ್ ತಗೋರಿ, ನಿಮಗೆ ಏನು ಅನುಕೂಲ ಆಕತ್ತಲ್ಲ ಅದನ್ನ ಮಾಡ್ರಿ. ಹಂಗ ಬೇ ಇನ್ನೊಂದು ಮಾತು,
ಏನಪ್ಪ ಹೇಳ, ಏನದು?
ನಾಳೆ ಅವ ಬಂದಾಗೈತಲ್ಲ ನೀವಿಬ್ರು ಜಗಳ ಮಾಡ್ಕೊಂತ ನಿಂದ್ರಾಕ್ ಹೋಗ್ಬೇಡ್ರಿ. ಆಕೆ ಒಂದ್ ಅನ್ನೋದು ನೀನೊಂದು ಅನ್ನೋದು, ಹಂಗ ಮಾತಿಗೆ ಮಾತು ಹತ್ತುದು, ಮತ್ತೆ ಇಬ್ರು ಕೂಡ ಹುಯಿ ಏನ್ ಜಗಳ ಮಾಡ್ಕೊಂತ ನಿಂದಿರ್ತೀರಿ. ಬಂದಾರ ಮುಂದೆ ಸರಿ ಕಾಣುದಿಲ್ಲ ಬಿ ಅದ.
ಈ ಮಾತೈತಲ್ಲ, ಈ ಮಾತ್ನ ನಿನ್ ಹೆಂಡತಿಗೆ ಹೇಳಿ ನೀನ, ನನಗ್ ಹೇಳುದಲ್ಲ. ನಾ ಏನ್ ಕಾಲ್ ಕೆದ್ರಕೊಂಡ್ ಜಗಳ ಮಾಡುದಿಲ್ಲ ಆಕಿ ಕೂಡ. ಆಕಿ ಜಗಳ ತೆಗಿತಾ ಮೊದ್ಲ ಅಂತ ಕಿಡ್ಡಿ ಮಾಡ್ತಾಳ, ಆಕಿ ಅದಕ್ಕೆ ನಾ ಬೈತೇನೆ ಮತ್ತಕಿನ.
ಅತ್ತಿಯಾರ ಎಲ್ಲದಕ್ಕೂ ನನ್ನ ಬೈತೀರಲ್ರಿ ನೀವ. ನಾ ಏನ್ ಮಾಡೇನ್ರಿ ಅಂತಾದ? ನಾ ಏನ್ ಮಾಡಿರು ಬೈತೀರಿ ಈ ಮನ್ಯಾಗ, ಮತ್ತೇನ್ ಮಾಡ್ಬೇಕ್ರಿ ನಾನು?
ನೀ ಬೇಸ್ಕೊಳ್ಳುವಂತ ಕೆಲಸ ಎದಕ್ ಮಾಡ್ತಿ? ನಾ ಹೇಳಿದ್ದೆ ನೆಟ್ಟಗ ಮಾಡಿರ ನಿನ್ಯಾರ್ ಬೈತಾರ?
ಹೊಗ್ಗೋ ಮಾರಯ್ಯ, ಈಗರ ಹೇಳಾಕತ್ತೇನ್ ಜಗಳ ಮಾಡ್ಬೇಡ್ರಂತ, ಮತ್ತೆ ಚಲೋ ಹಚ್ಕೊಂಡ್ರು ನೋಡಿ ಇವ್ರಿಬ್ರು. ಅಲ್ ಬೇವ, ನಾ ಈಗರ ಏನ್ ಹೇಳಾಕತ್ತ ನಿಮಗ, ಜಗಳ ಮಾಡ್ಬೇಡ್ರಿ ಬಂದಾರ ಮುಂದೆ ಅಂತ ಹೇಳಾಕತ್ತನಿ, ಮತ್ತೆ ಅದಕ್ಕೆ ಜಗಳ ಮಾಡಕತ್ರಲ್ರಿ ನೀವು.
ನೋಡಂಗಾರ, ನೀ ಮುಂದೆ ಅದಿ, ನೀ ಮುಂದೆ ಇದ್ರೂನು ಹೆಂಗ್ ಮಾತಾಡ್ತಾಳ ನನಗ್ ಬಾಯಿಗೆ ಬಂದಂಗ ಮಾತಾಡ್ತಾಳ. ಈ ಮನ್ಯಾಗ ಒಂದ್ ತಿಳಿವಲ್ ನನಗ, ಈ ಮನಿಗ್ ನಾ ಅತ್ಯೋ ನಾ ಕೆತ್ತೀಯೋ ಅನ್ನೋದ ನೀನ ಹೇಳ್ಬಿಡಿ, ಯಾರ ಅತ್ತಿಲ್ಲೇ?
ಅಲ್ರಿ ನೀವ ಇಲ್ಲೇ ಅದಿರಿ ನೋಡ್ರಂಗಾರ ಹೆಂಗ್ ಬೈತಾರ ಅವ್ರು ನನ್ನ. ಎಲ್ಲದಕ್ಕೂ ನನ್ನ ಬೈತಾರಂಗಾರ. ನಾ ಏನಾರ ಮಾಡಿದ್ನೀಗ?
ನಿಮ್ಮಿಬ್ಬರಿಗೆ ಕೈ ಮುಗಿತೇನೆ, ನಾಳೆ ಒಂದಿನ ಚಂದಾಗೆ ಅತ್ತಿ ಸೊಸ್ತ್ಯಾರಂಗ ಇದ್ ಬಿಡ್ರಿ. ಅಲ್ಲ ಅಲ್ಲ, ತಾಯಿ ಮಗಳನ್ನಂಗ ಇದ್ ಬಿಡ್ರಿ ನಾಳೆ ಒಂದ ದಿನ. ಉಳ್ದಿದ್ದ ದಿನಾನ ನೀವೇನ್ ಬೇಕಾದ್ ಮಾಡ್ಕೊಂಡು ಹೋಗ್ರಿ, ನಿಮ್ಮನ್ನ ಯಾವ ಮಗನೂ ಕೇಳುವುದಿಲ್ಲ. ಪ್ಲೀಸ್ ನಿಮ್ಮಿಬ್ಬರಿಗೆ ಕೈ ಮುಗಿತೇನೆ, ಇದು ನನ್ನ ಮರ್ಯಾದೆ ಪ್ರಶ್ನೆ.
ಅಯ್ಯ ನೀನ ಅದಕ್ಕೆ ಯಾಕಷ್ಟು ಬೇಡ್ಕೋತಿ? ನಾಳೆ ಒಂದಿನ ಇಲ್ಲ, ಹ್ಞೂ ಆತ್ ತಗೋ, ನಾಳೆ ಒಂದಿನ ಜಗಳ ಮಾಡುದಿಲ್ಲ ನಾವು.
ಹ್ಞೂ ಆತ್ ತಗೋರಿ, ನಾಳೊಂದಿನ ಜಗಳ ಮಾಡುದಿಲ್ಲ ನಿಮ್ ಸಲುವಾಗಿ.
ನೋಡಂತೆ ನೀ ನಿನ್ನ ಗೆಳೆಯನ ಮುಂದೆ ಹೆಂಗ್ ಹೆಂಗ್ ಮಾಡ್ತೇವಂದಿ ಆಕ್ಟಿಂಗ್. ಯಪ್ಪ ಏನಪ್ಪ ಇದು ಅತ್ತಿ ಸುಸಿ ಅಂದ್ರ ಹಿಂಗಿರ್ಬೇಕು ನೋಡ ಅಂತ ಹೇಳಿ ನಿನ್ನ ಗೆಳೆಯ ಹಂಗ ಶಾಕ್ ಶಾಕ್ ಆಗಿರ್ಬೇಕವ.
ಏ ಸಸಿ ಸಸಿ, ಇವ ನನ್ ಬಂಗಾರ ಗಿಂಡಿ ನೋಡುವ ಇದು.
ಓರಿ ಅತ್ತಿಯಾರ, ಅತ್ತಿಯಾರ ನೀವು ನನಗ ಅತ್ತೆ ಅಲ್ರಿ, ನನ್ನ ತಾಯಿಗಿಂತ ಹೆಚ್ಚು ನೋಡ್ರಿ ಅತ್ತಿಯಾರ ನೀವು ನನಗ. ಅತ್ತಿಯಾರ ನಾ ನಿಮ್ಮ ನಿಮ್ಮ ಮ್ಯಾಲಿಂತ್ರ ಅತ್ತಿ ಅಂತ ಕರೀದಿಲ್ರಿ, ಅವ್ವ ಅಂತ ಕರಿತೇನ್ರಿ, ಹಂಗ ಕರೀಲ್ರಿ?
ಅಯ್ಯ ಬ್ಯಾಡವ ಸಸಿ, ಅತ್ತಿ ಅಂತಾನ ಕರಿ, ಮಂದಿಗೂ ಗೊತ್ತಾಗ್ಲಿ ಅತ್ತಿ ಸೊಸಿ ಎಷ್ಟು ಜೀವದಾರ ಇವ ಇವ್ರ ಅಂತ ಹೇಳಿ. ಮತ್ ನೀ ಅವ್ವ ಅವ್ವ ಅಂತ ಕರೀದ್ ನೋಡಿರ ತಾಯಿ ಮಗಳು ಅನ್ಕೊಂಡ್ಬಿಡ್ತಾರ. ನೀ ಅತ್ತಿ ಅಂತ ಕರಿ, ನಾನು ನಿನಗ್ ಸಸಿ ಅಂತ ಕರಿತೇನೆ, ಅದ ಚಂದ ಐತಿ.
ಬೇವ ನಾ ನಿಮಗ್ ನಾಟಕ ಮಾಡಂದಿದ್ದು ನಾಳೆ, ಇವತ್ತಲ್ಲ.
ಅಯ್ಯ ಮಗನ, ಗೊತ್ತೈತ್ ನಮಗ್ ನಾಳೆ ಅಂತ ಹೇಳಿ. ಪ್ರಾಕ್ಟೀಸ್ ಮಾಡತ್ತೆ, ಪ್ರಾಕ್ಟೀಸ್ ಪ್ರಾಕ್ಟೀಸ್.
ಮರುದಿನ.
ಯವ್ವ ಬೇ ಯವ್ವ, ನೋಡಿಲ್ದ ಯಾರು ಬಂದಾರಂತ ಹೇಳಿ.
ಅಯ್ಯ ಅಭಿಷೇಕ, ಆರಾಮದಿಯಪ್ಪ?
ಹ್ಞೂ ರೀ ಆಂಟಿ, ಆರಾಮದೀನಿ. ನೀವು ಆರಾಮದೀರಿ?
ಅಯ್ಯ ಹ್ಞೂನ್ಪ, ಆರಾಮದೇವಿ. ಮನ್ಯಾಗೆಲ್ಲಾರು ಆರಾಮದಾರಿಲ್ಲ?
ಎಲ್ಲರೂ ಆರಾಮದಾರ್ರಿ ಆಂಟಿ.
ಅಯ್ಯ ನಿಂತಾದ್ರಿ ಅಲ್ಲಿ, ಕುಂದ್ರ ಕುಂದ್ರ ಇಬ್ರು. ಏ ಸೋಗ್ಲಾಡಿ ಸೋಗ್ಲಾಡಿ. ಅಯ್ಯೋ ಸೋಗ್ಲಾಡಲ್ಲ, ಸೊಸಿ ಅಂತ ಕರಿಬೇಕು. ನನ್ ಮಗ ಹೇಳಿದ್ ನೆನಪ ಇಲ್ಲ ನೋಡ್ ನನಗ. ಈ ಸೋಗ್ಲಾಡ್ ಅನ್ನೋದು ನನ್ನ ಬಾಯಿಗೆ ಪಟಕ್ನ ಬಂದ್ಬಿಡ್ತದ, ಅದೊಂಥರ ಈ ಬಾಯಿಗೆ ಚಟ ಅಂತಾರಲ್ಲ ಹಂಗಾಗ್ಬಿಟ್ಟದ. ಏ ಸೊಸಿ ಸೊಸಿ.
ಓರಿ ಅತ್ತಿಯಾರ, ಏನ್ರಿ ನಿಮ್ದು ಕಾಟ? ಏನಾರ ಒಂದಿಟ್ಟು ಒಳಗೆ ಹಾರೆ ಮಾಡಂಗಿಲ್ಲ ನೋಡು, ಕರ್ದ ಬಿಡ್ತಾರೆ ಎಲ್ಲದಕ್ಕೂ ನಾನ ಬೇಕು ನಿಮಗ. ಲಗುನ ಹೇಳ್ರಿ, ಏನ್ ಬೇಕು ನಿಮಗ? ಚಾದು ಕಾಸಂದ್ರ ನನಗೆ ಈಗ ಆಗುದಿಲ್ರಿ, ಈಗಾರ ಚಾ ಕುಡಿದಿರಿ, ನಾ ಹೊಳೆ ಕಾಸುದಿಲ್ರಿ ಚಾ.
ಈ ಸೋಗ್ಲಾಡಿ ನೋಡಲ್ ಮನಿಗೆ ಯಾರು ಬಂದಾರಂತ ಹೇಳಿ, ಒಂದ್ ಗೆಳೆಯ ಬಂದಾನ, ನೀನ್ ನೀನ್ ಹೇಳಿದ್ದ ನಿನಗ.
ಅಯ್ಯೋ ಅತ್ತಿಯಾರ, ನೋಡಿ ಇಲ್ರಿ, ನಾ ಹೇಳ್ಬಾರ್ದನ್ರಿ ಬಂದಾರಂತ ಹೇಳಿ.
ಹೇಳಾಕ ಎಲ್ ಬಿಡ್ತೀನಿ, ಒಳಗಿಂದ ನಾ ವಟ ವಟ ಅನ್ಕೊಂತ ಬಂದಿ, ಯಾವಾಗ ಹೇಳ ನಿನಗ? ನಿನ್ನ ಕಣ್ಣಂತೂ ನೆಲದ ಮೇಲೆ ಇರುದಿಲ್ಲ, ಯಾವಾಗಿರ್ಲು ನೆತ್ತಿ ಮೇಲೆ ಇಟ್ಕೊಂಡು ಓಡಾಡ್ತಿ, ಎಲ್ ಗೊತ್ತಾಗ್ಬೇಕು ನಿನಗೆ ಮನಿಗೆ ಬಂದಾರು ಬಿಟ್ಟಾರು ಅನ್ನೋದು.
ಓರಿ ಅತ್ತಿಯಾರ.
ಅದೇನ ಅಂತಾರಲ್ಲ, ಹುಟ್ಟುಗುಣ ಸುಟ್ರು ಹೋಗುಲಂತ, ಇಂತಾರ ನೋಡೇ ಮಾಡ್ಯಾರ ಕಾಂತದನ್ನ.
ಅಲ್ಲಪ್ಪ, ಈಗೊಂದು ಚಾಗಿ ಕುಡಿತೀರೇನ್ ಊಟನ ಮಾಡ್ಬಿಡ್ತೀರ ಅತ್ತ?
ಅಯ್ಯೋ ಆಂಟಿ, ಇಷ್ಟು ಜಲ್ದಿ ಊಟನ ಬ್ಯಾಡ್ರಿ.
ಏ ಹೌದ್ ಬೇ, ಇಷ್ಟ್ ಜಲ್ದಿ ಊಟ ಬೇಡ, ಒಂದಿಟ ಚಾ ಮಾಡ್ರಿ ಈಗ, ಆಮೇಲೆ ಇನ್ನೊಂದಿಟ್ ಬಿಟ್ಟ ಊಟ ಮಾಡ್ತೇವಂತ.
ಹ್ಞೂನಪ್ಪ, ಹಂಗ ಮಾಡೋನ್ ತಗೋ. ಏ ಸಸಿ, ಹೋಗ್ ಚಾ ಮಾಡ್ಕೊಂಬರೋ.
ಅತ್ತಿಯಾರ, ಯಾ ಚಾ ಮಾಡ್ಕೊಂಡ್ ಬರ್ಲ್ರಿ?
ಅಯ್ಯ ಯಾ ಚಾ ಅಂದ್ರ ದಿನ ಎದನ್ ಮಾಡ್ತಿ ಅದನ್ನ ಮಾಡ್ಕೊಂಬರೋಗ.
ಅಯ್ಯ ಅತ್ತಿಯಾರ, ಗೊತ್ತಾಗುದಿಲ್ರಿ ನಿಮಗೆ, ಸರಿ ಇಲ್ಲ ಅಂದಿಟ್ಟ. ಅಣ್ಣಾರ, ಬೆಲ್ಲದ ಚಾ ಕುಡಿತೀರೋ ಏನ್ ಸಕ್ರಿ ಚಾ ಕುಡಿತೀರೋ ಏನ್ ಶುಂಠಿ ಚಾ ಕುಡಿತೀರಿ?
ನಿಮಗೆ ಯಾವ್ದು ಬೇಕು ಅದನ್ನ ಮಾಡ್ರಿ.
ಅಯ್ಯ ಹಂಗೆಂಗ್ ಆಕತ್ರಿ? ನೀವು ನಮ್ಮ ಮನೆಗೆ ಬಂದಿದ್ದ ಅತಿಥಿ ಅದೀರಿ, ಅತಿಥಿಯಾರನ್ನ ಸತ್ಕಾರ ಮಾಡಿಲ್ಲ ಅಂದ್ರೆ ನಮ್ಮ ಅತ್ತಿಯಾಗ ಭಾಳ ಬೇಜಾರಾಕತ್ರಿ. ಹೇಳ್ರಿ, ಯಾ ಚಾ ಕುಡಿತೀರಿ?
ಬೆಲ್ಲದ ಚಾನ ಮಾಡಿಬಿಡ್ರಿ, ಅದ ಚಲೋ ಆಕತಿ.
ಬೆಲ್ಲದ ಚಾ ರೀ, ಅದಕ್ಕೆ ಹಾಲು ಭಾಳ ಬೇಕ್ರಿ. ಈಗ ಬೆಲ್ಲದ ಚಾಕ್ ಹಾಲು ಹಾಕಿನಂದ್ರ ಮತ್ತೆ ಊಟಕ್ಕೆ ಹಾಲು ಇಲ್ದಂಗ ಆಕತ್ರಿ. ಅದಕ್ಕೆ ಸಕ್ರಿ ಚಾ ಮಾಡ್ಕೊಂಡ್ ಬರ್ತೇನ್ರಿ.
ತಾರಕ, ಕಂಟ್ರೋಲ್ ಕಂಟ್ರೋಲ್. ನಿನ್ ಮಗ ಪಾಪ ಕೈ ಮುಗಿದ್ ಬೇಡ್ಕೊಂಡು ನಾನು ಜಗಳ ಮಾಡ್ಬೇಡ್ರಂತ, ಕಂಟ್ರೋಲ್ ಮಾಡ್ಕೊ ಕಂಟ್ರೋಲ್ ಮಾಡ್ಕೊ.
ಸಕ್ರಿ ಭಾಳ ಹಾಕ್ಬೇಕ ಏನ್ ಕಡಿಮೆ ಹಾಕ್ಬೇಕ್ರಿ?
ಹ್ಮ್, ಸಸಿ ದಿನ ನೀ ಹೆಂಗ್ ಮಾಡ್ತೀಯಲ್ಸ ಹಂಗ ಮಾಡ್ಕೊಂಬರೋಗೆವ, ಹೋಗ ಮಾಡ್ಕೊಂಬರೋಗು.
ಅತ್ತಿಯಾರ ನಿಮಗೆ ಗೊತ್ತಾಗುದಿಲ್ಲ, ಸುಮ್ಮನೆ ರೀ. ಒಬ್ಬೊಬ್ರು ಭಾಳ ಸಕ್ರಿ ಹಾಕಿ ಚಾ ಕುಡಿತಾರೆ, ಒಬ್ಬೊಬ್ರು ಕಡಿಮೆ ಸಕ್ರಿ ಹಾಕಿ ಚಾ ಕುಡಿತಾರೆ, ಒಬ್ಬೊಬ್ರಂತೂ ಚಾಕ್ ಸಕ್ರಿನ ಹಾಕಿ ಕುಡುದಿಲ್ರಿ, ಹಂಗ ಕುಡಿತಾರೆ. ಅದಕ್ಕೆ ರೀ ಅವ್ರಿಗೆ ಎಂತಾದ್ ಬೇಕಂತ ಹೇಳಿದ್ರೆ ಅಂತಾದ ಮಾಡ್ಕೊಂಡ್ ಬರಾಕ್ ಬರ್ತೈತ್ರಿ. ಮತ್ತೆ ಅವ್ರ ಹಿಂದಾಗಡೆ ಹಿಂಗೆ ಅನ್ಬಾರ್ದು ನೋಡ್ರಿ, ಅಯ್ಯೋ ಇಂಥ ಮನೆಗೆ ಹೋಗಿದ್ದೀವಿ, ಇಂಥ ಚಾ ಮಾಡಿದ್ರು ಒಂದೀಟು ಕುಡಿಲಿಲ್ಲ ನಾನು, ಹಂಗ ಚಲಿ ಬನ್ನಿ ಅನ್ಬಾರ್ದು ನೋಡ್ರಿ ಅವ್ರು. ಅದಕ್ಕೆ ರೀ ಅತ್ತಿಯಾರ.
ಅಯ್ಯೋ ಇಲ್ರಿ, ನಾ ಏನು ಹಂಗೆ ಅನ್ನೋದಿಲ್ರಿ. ನಿಮಗೆ ಎಂಥದ್ದು ಬೇಕಲ್ರಿ ಅಂಥದ ಮಾಡ್ಕೊಂಬರ್ರಿ ಚಾ.
ಅಯ್ಯ ನೀವು ನಾಚ್ಕೋಬೇಡ್ರಿ, ಸಂಕೋಚ ಏನು ಮಾಡ್ಕೋಬೇಡ್ರಿ, ಇದು ನಿಮ್ದ ಮನಿ ಅನ್ಕೋರಿ. ನಿಮಗೆ ಎಂತಾದ್ ಬೇಕು ಹೇಳ್ರಿ ಚಾ, ಅಂತಾದ ಮಾಡ್ಕೊಂಬರ್ತೇನೆ ನಾನು.
ಅಯ್ಯೋ ಹಂಗೇನಿಲ್ರಿ, ನನಗೆ ಚಾನ ಬ್ಯಾಡ ಬಿಡ್ರಿ, ನಾ ಚಾನ ಕುಡಿದ್ ಬಿಟ್ಟೇನ್ರಿ ಈಗೀಗ.
ಅಯ್ಯೋ ಹೌದನ್ರಿ, ನನಗೆ ಗೊತ್ತೇ ಇದ್ದಿದ್ದಿಲ್ರಿ, ಇದನ್ನ ಮೊದಲೇ ಹೇಳ್ಬೇಕಿಲ್ಲ ರೀ, ಇಷ್ಟು ಡಿಸ್ಕಷನ್ ಹಾಕಿದ್ದೇ ಇಲ್ರಿ ಇದು. ಅತ್ತಿಯಾರ ನೀವು ನೋಡ್ರಿ ಬರೀ ಚಾ ಮಾಡಿ ಚಾ ಮಾಡಂತೀರಿ, ಅವ್ರು ನೋಡ್ರಿ ಪಾಪ ಚಾನ ಕುಡಿದ್ ಬಿಟ್ಟಾರಂತ್ರಿ. ಈಗ ಈಗ ಮಾಡಿದ್ರ ಒಂದ್ ತಬರಿ ಚಾಕ ವೇಸ್ಟ್ ಆಕಿತ್ತಿಲ್ಲ ರೀ. ನಾ ಕೇಳಿ ಚಲೋ ಮಾಡಿನಿಲ್ಲ ರೀ ಅತ್ತಿಯಾರ, ನಾ ಕೇಳಿಲ್ಲ ಅಂದ್ರೆ ಅವ್ರೆಲ್ಲ ಹೇಳ್ತಿದ್ರಿ, ಆಮೇಲೆ ಕಾಸ್ಕೊಂಡ್ ಬಂದ್ಮೇಲೆ ಒಲ್ರಿ ನಾ ಅಂತಿದ್ರಿ. ಮತ್ತೆ
ಏ ಸೋಗ್ಲಾಡಿ, ಅವ ಚಾ ಕುಡಿಯಾಕ ಒಲ್ಲೆ ಅಂದಿದ್ದು ನಿನ್ ಸಂಬಂಧ.
ಅತ್ತಿಯಾರ ನಾ ಏನ್ ಮಾಡೇನ್ರಿ, ನನ್ನ ಸಂಬಂಧ ಯಾಕೆ ಅಂತಾರ್ರಿ ಅವ್ರು ಚಾ ಕುಡಿಯಾಕ? ನಾ ಹಂಗ ಕೇಳೇನ್ರಿ ಯಾ ಚಾ ಕುಡಿತೀರಂತ ಹೇಳಿ. ನೀವೇನ್ರಿ ಅತ್ತಿಯಾರ ಅವ್ರು ಚಾ ಕುಡಿದ್ ಬಿಟ್ಟಿದ್ದು ನನ್ನ ಸಂಬಂಧ ಅಂತೀರಲ್ರಿ? ಅನ್ನಾರ ನೀವ ಹೇಳ್ರಿ, ನೀವು ನನ್ನ ಸಂಬಂಧ ಚಾ ಕುಡಿದ್ ಬಿಟ್ಟಿರಾ ರೀ?
ಅಯ್ಯೋ ಇಲ್ರಿಪ್ಪ, ನಾ ಹಂಗಂದಿಲ್ಲ.
ಹೇಳ್ರಿ ಒಂದಿಟ ನಮ್ಮ ಅತ್ತಿಯಾರಿಗೆ. ಅವ್ರಿಗೆ ನರಿ ಈ ಮನ್ಯಾಗ ಏನ್ ಕೆಟ್ಟದ್ದಾದ್ರೂ ನನ್ನ ಸಂಬಂಧ ಆಕತ್ ಅನ್ನೋದೊಂದು ಭಾವನೆ ಐತ್ರಿ ಅವ್ರಿಗೆ. ಈ ಮನ್ಯಾಗ ಗ್ಯಾಸ್ ಖಾಲಿ ಆದ್ರೂ ನನ್ನ ಬೈತಾರಿ, ಒಂದ್ ಬೆಕ್ ಹಾಲು ಕುಡಿದು ಹೋದ್ರು ನನ್ನ ಬೈತಾರಿ, ನೆಟ್ ಕರೆಂಟ್ ಬರ್ಲಿಲ್ಲ ಅಂದ್ರೂ ಅದಕ್ಕೂ ನನ್ನ ಬೈತಾರಿ, ನಳದಾವ್ ನೀರ್ ಬಿಡ್ಲಿಲ್ಲ ಅಂದ್ರೂ ಅದಕ್ಕೂ ನನ್ನ ಬೈತಾರಿ ನಮ್ಮ ಅತ್ತಿಯಾರ. ಅಲ್ಲ ನೀವ ಒಂದಿಟ್ಟು ತಿಳಿದಾರದಿರಿ, ಹೇಳ್ರಿ ನಮ್ಮ ಅತ್ತಿಯಾರಿಗೆ ಎದಕ್ಕೆ ಅವ್ರು ನನ್ನ ಸುಮ್ ಸುಮ್ಮನೆ ಬೈತಾರ ಅಂತ ಕೇಳ್ರಿಪಾ.
ಏ ಸೋಗ್ಲಾಡಿ, ನಾ ಎಲ್ ಬೇದಾನೆ ನಿನ್ ಸುಮ್ ಸುಮ್ಕ? ಹೇಳಿದ ಕೆಲಸ ಒಂದರ ನೆಟ್ಕ ಮಾಡ್ತಿ. ಈಗೇನ್ ಹೇಳಿಲ್ಲ ನಿನಗ ಚಾ ತಗೊಂಬ ಅಂತ ಹೇಳಿಲ್ಲ? ಸುಮ್ನ ಹೋಗಿ ಚಾ ತಂದು ಕೊಟ್ಟಿದ್ರೆ ಏನಾಕಿತ್ ನಿನಗ? ನಾ ಹೇಳಿದ್ದು ಒಂದ್ ಕೆಲಸ ಚಾ ತಗೊಂಬ ಅಂತೇಳಿ, ನೀನ್ ಅದಕ್ ನೂರಾ ಎಂಟು ಪ್ರಶ್ನೆ ಕೇಳ್ತಿ. ಹಿಂಗ ಮಾಡಿರ ಬೇಯುಲೆ ಸುಮ್ನೆ ಬಿಡ್ಬೇಕು ನಿನ್ನ.
ಅತ್ತಿಯಾರ ನೀವ ಕೆಲಸ ಹೇಳುದು ಹೇಳ್ತೀರಿ, ಅದನ್ನ ನೆಟ್ಟಗ ಹೇಳುದಿಲ್ರಿ. ಪಾಪ ಅವ್ರ ಬೆಲ್ಲದ ಚಾ ಕುಡಿತಾರೋ ಸಕ್ಕರೆ ಚಾ ಕುಡಿತಾರೋ ಶುಂಠಿ ಚಾ ಕುಡಿತಾರೋ ಅಂತ ಹೇಳಿ ಕೇಳ್ಕೊಬೇಕಿಲ್ಲ ರೀ. ಅವ್ರು ಒಂದು ಕುಡಿದು ಮಾಡುದು ಒಂದು ಹಂಗಾದ್ರ ಚಲೋ ಆಕತ್ತನ್ರಿ.
ಹೊಗ್ಗೋ ಮಾರಾಯ, ಹೆಂಗಿರ್ತೀಯೋ ನೀ ಮನ್ಯಾಗ? ನನಗೊಂದು ಅರ್ಧ ತಾಸನ ಇವ್ರ ಜಗಳ ಕೇಳಕ್ಕಾಗವಲ್ದು, ನೀನು ಜೀವನ ಪೂರ್ತಿ ಕೇಳ್ತಿ ಅಂದ್ರೆ ಗ್ರೇಟ್ ಬಿಡಪ್ಪ ನೀನ್ ಗೆಳೆಯ. ಒಲ್ಯೋ ಮಾರಾಯ, ನಾ ಮದ್ವಿನ ಆಗುದಿಲ್ಲೋ ಮಾರಾಯ.
ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.